ಈ ವಿಡಿಯೋ ಎಲ್ಲ ನನ್ನ ಟೀ ಲವರ್ಗಳಿಗೋಸ್ಕರ ನಾನು ಇನ್ಸ್ಟೆಂಟಾಗಿ ಮಾಡೋ ಅಂಥ ಈ ಟೀನ ತೋರಿಸ್ತಾ ಇದ್ದೀನಿ. ಇವತ್ತು ಟೀ ಪುಡಿ ಮತ್ತು ಅದರಿಂದ ಮಾಡೋ ಅಂಥ ಟೀನ ತೋರಿಸ್ತಾ ಇದ್ದೀನಿ. ಭಾಳ ಟೇಸ್ಟಿಯಾಗಿರುತ್ತೆ ಈ ಒಂದು ಟೀ. ಇನ್ನು ನೀವೆಲ್ಲಾದರೂ ಹೊರಗಡೆ ಟ್ರಿಪ್ ಹೋಗ್ತೀರಾ ಅಂದರೆ ತೊಗೊಂಡೋಗ್ಬೋದು ಮಾಡಿ. ಬರೀ ಬಿಸಿನೀರು ಕಾಯಿಸ್ಕೊಂಡ್ರೆ ಸಾಕು, ಈ ಟೀ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಯಾವ ರೀತಿ ಟೀನ ಕುಡಿತೀರಾ ಅದೇ ರೀತಿ ಫೀಲ್ ಆಗುತ್ತೆ ಈ ಟೀನ ಕುಡಿಯೋದ್ರಿಂದ. ಸ್ವಲ್ಪ ಕೂಡ ವ್ಯತ್ಯಾಸ ಕಾಣಿಸಲ್ಲ. ನೀವು ಇನ್ಸ್ಟೆಂಟಾಗಿ ಟೀ ಮಾಡ್ಕೊಂಡಿದ್ದೀನಿ ಅಂತ ಅನಿಸೋದೇ ಇಲ್ಲ ನಿಮಗೆ. ತುಂಬ ಚೆನ್ನಾಗಿರುತ್ತೆ. ಅದೇ ಗಟ್ಟಿಯಾಗಿ ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಟೀ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಬನ್ನಿ ಈ ಟೀ ಪುಡಿ ಮಾಡಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಮತ್ತು ಮಾಡೋವಂಥ ವಿಧಾನನ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ ನೋಡ್ತಿರೋರೆಲ್ಲ ಈ ವಿಡಿಯೋ ಪೂರ್ತಿ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನಾನು ಮೊದಲಿಗೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಅದರಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ, ಒಂದು ಐದರಿಂದ ಆರು ಲವಂಗ, ಸ್ವಲ್ಪ ಜಾಯ್ಕಾಯಿ, ಒಂದು ಆರು ಏಲಕ್ಕಿ ಕಾಯಿ ಹಾಕಿದ್ದೀನಿ. ನೋಡಿ, ಒಂದು ಹತ್ತು ಕಾಳಾಗುವಷ್ಟು ಮಾತ್ರ ಮೆಣಸು ಹಾಕಬೇಕು, ಜಾಸ್ತಿ ಬೇಡ, ಒಂದು ಹತ್ತು ಕಾಳಿದ್ರೆ ಸಾಕು. ಒಂದು ಅರ್ಧ ಚಮಚ ಆಗುವಷ್ಟು ಸೋಂಪು, ಸ್ವಲ್ಪ ಬಿಸಿ ಆಗಲಿ ಇದು. ಇದೆಲ್ಲ ಸ್ವಲ್ಪ ಬಿಸಿ ಆದ ನಂತರ ಇದಕ್ಕೆ ನಾನು ಒಣಶುಂಠಿ ಏನಿತ್ತು ಅದನ್ನು ಒಂದು ಇಂಚು ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಇದನ್ನು ಚೆಚ್ಚಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ ನೋಡಿ ಅದಕ್ಕೆ. ಈಗ ಉರಿ ಪೂರ್ತಿ ಕಮ್ಮಿಲಿ ನಾನು ಇದನ್ನೆಲ್ಲ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ತುಂಬ ಏನು ಉರಿಯೋ ಅಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಒಂದು ಕಪ್ ಆಗುವಷ್ಟು ಟೀ ಪುಡಿ, ನೀವು ಯಾವ ಬ್ರ್ಯಾಂಡ್ ಪುಡಿನಾದರೂ ಬಳಸ್ಕೊಳ್ಳಿ, ಪರವಾಗಿಲ್ಲ. ನಿಮ್ಮನೇಲಿರುವಂಥ ಬ್ರ್ಯಾಂಡ್ ನೀವೇನು ಉಪಯೋಗಿಸ್ತೀರಾ ಆ ಒಂದು ಬ್ರ್ಯಾಂಡ್ ಟೀ ಪುಡಿನ ನೀವು ಬಳಸ್ಕೋಬೋದು. ಇದಕ್ಕೆ ಒಂದು ಕಪ್ ಆಗುವಷ್ಟು ಟೀ ಪುಡಿ, ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದನ್ನು ಬಿಸಿ ಮಾಡ್ಕೊಳ್ಳೋವಂಥ ಉದ್ದೇಶ ಏನಪ್ಪ ಅಂದರೆ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ನೈಸಾಗಿ ಪುಡಿ ಆಗುತ್ತೆ. ಇದನ್ನು ದರ್ದರಿಯಾಗಂತೂ ಪುಡಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕೆಂದರೆ ನೀವು ಟ್ರಿಪ್ಗೆಲ್ಲ ಹೊರಗಡೆ ತೊಗೊಂಡೋದಾಗ ಈ ಪುಡಿನ ಶೋಧಿಸೋ ಅಂಥ ಅವಶ್ಯಕತೆ ಇರಲ್ಲ. ಇದು ಚೆನ್ನಾಗಿ ನುಣ್ಣಗೆ ಪುಡಿ ಆಗಬೇಕು. ನೋಡಿ, ಇದು ಕರೆಕ್ಟಾಗಿ ಪುಡಿ ಆಗುತ್ತೆ. ಇವಾಗ ನಾನು ಮಿಕ್ಸಿ ಜಾರನ್ನ ಒಣಗೋಕಿಟ್ಟಿದ್ದೆ, ಯಾಕೆಂದರೆ ಈ ಥರ ಎಲ್ಲ ಪುಡಿ ಮಾಡ್ಕೊಳ್ಳುವಾಗ ಮಿಕ್ಸಿ ಜಾರ್ ತುಂಬ ಚೆನ್ನಾಗಿ ಒಣಗಿರಬೇಕು, ಸ್ವಲ್ಪ ಕೂಡ ತೇವಾಂಶ ಇರಬಾರ್ದು. ಹಂಗಾಗಿ ನಾನೀಗ ಚೆನ್ನಾಗಿ ಒಣಗಿಸ್ಕೊಂಡಂಥ ಮಿಕ್ಸಿ ಜಾರ್ ಏನಿತ್ತು ಅದಕ್ಕೆ ನಾನು ಹುರ್ಕೊಂಡಂಥ ಈ ಮಿಶ್ರಣ ಏನಿತ್ತು ಟೀ ಪುಡಿದೆಲ್ಲ ಇದೆಲ್ಲ ಸೇರಿಸ್ಕೊಂಡು full fine paste fine powder ಆಗಬೇಕು, ಸಾರಿ ಫುಲ್ ಫೈನಾಗಿ ಪೌಡ್ರ್ ಆಗಬೇಕು. ಆ ರೀತಿ ಇದನ್ನು ಪುಡಿ ಮಾಡ್ಕೋಬೇಕು. ಅಂದರೆ ನೀವು ಜರಡಿಲಿ ಜಾಲ್ಸಿದ್ರೂ ಏನೂ ಸಿಗಬಾರ್ದು, ಆ ಮಟ್ಟಕ್ಕಿದು ಪೌಡ್ರ್ ಆಗಬೇಕು. ಆದರೂ ಒಂದು ಸಲ ಶೋಧಿಸೋದು ತುಂಬಾ ಅಗತ್ಯ ಇದಕ್ಕೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ಜರಡಿ ಇಟ್ಕೊಂಡು ಇದನ್ನು ಪುಡಿನ ಒಂದು ಸಲ ಶೋಧಿಸ್ಕೊತೀನಿ. ನೋಡಿ, ಈ ರೀತಿ ನೈಸಾಗಿ ಪುಡಿಯಾಗಿದೆ.
ಇದನ್ನೀಗ ನಾನು ಶೋಧಿಸ್ಕೊತೀನಿ. ತುಂಬ ಗಂಧದ ಥರ, ಈಗ ಅರಿಶಿನ ಪುಡಿ ಖಾರದ ಪುಡಿ ಎಲ್ಲ ಎಷ್ಟು ನುಣ್ಣಗಿರುತ್ತಲ್ವ, ಆ ರೀತಿ ನುಣ್ಣಗೆ ಪುಡಿಯಾಗಿದೆ ಇದು. ನೋಡಿ, ಸ್ವಲ್ಪ ಕೂಡ ಗಸಿ ಉಳ್ಕೊಂಡಿಲ್ಲ. ಈ ಥರ ನೈಸಾಗಿದ್ದರೆ ಟೀ ಮೇಲ್ಗಡೆ ತೇಲೋದಿಲ್ಲ, ಶೋಧಿಸೋ ಅಂಥ ಅವಶ್ಯಕತೆ ಇರಲ್ಲ. ಈಗ ಟ್ರಿಪ್ಪೆಲ್ಲ ಹೋದರೆ ಜಾರಡಿ ಜರಡಿ ಎಲ್ಲ ನಾವು ತೊಗೊಂಡು ಹೋಗಲ್ಲ ಅಲ್ವಾ, ಆವಾಗ ಇನ್ಸ್ಟೆಂಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಇಲ್ಲಿ ನಾನು ಅಮೂಲ್ಯ ಅವ್ರದ್ದು ಮಿಲ್ಕ್ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದರೂ ತೊಗೊಳ್ಳಿ. ಇದರಲ್ಲಿ ನಾನು ಈಗ ಒಂದು ಕಪ್ ಆಗೋಷ್ಟು ಅಳತೆ ಕರೆಕ್ಟಾಗಿ ಇಟ್ಕೊಳ್ಳಿ, ಯಾಕೆಂದರೆ ತುಂಬ ಸ್ಟ್ರಾಂಗ್ ಆಗೋದು ತುಂಬ ಲೈಟ್ ಆಗೋದು ಬೇಡ, ಟೀ ಒಂದೇ ಹದವಾಗಿರಬೇಕು. ಹಂಗಾಗಿ ನಾನಿಲ್ಲಿ ಒಂದು ಕಪ್ಪು ಕರೆಕ್ಟಾಗಿ ಅಳತೆ ಮಾಡಿ ತೊಗೊತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಸಕ್ಕರೆ. ಸಕ್ಕರೆ ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದನ್ನು ಕೂಡ ಅಷ್ಟೇ ಮಿಕ್ಸಿಲಿ ಸಣ್ಣದಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಈಗ ಇದನ್ನು ಕೂಡ ಪುಡಿ ಮಾಡಿದ್ದಾಯಿತು. ಈಗ ನಾನು ಇದೇ ಜರಡಿಗೆ ಸೇರಿಸ್ಕೊತಾ ಇದ್ದೀನಿ, ಒಟ್ಟಿಗೆ ಜರಡಿ ಮಾಡ್ಕೋಬೋದಂತ. ನಾನು ಸ್ವಲ್ಪ ದೊಡ್ಡ ಅರವಾಗಿರೋವಂಥ ಒಂದು ಬೌಲ್ಗೆ ಹಾಕ್ಕೋಬೇಕಾಗಿತ್ತು, ಆದರೆ ನಾನು ಸಣ್ಣದಾಗಿರೋವಂಥ ಬೌಲ್ಗೆ ಹಾಕ್ಕೊಂಡ್ರೆ ಸ್ವಲ್ಪ ಚೆಲ್ತಾ ಇತ್ತು. ಹಂಗೂ ಸ್ವಲ್ಪ ನಿಧಾನವಾಗಿ ಜರಡಿ ಹಿಡ್ಕೊಂಡು ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಚೆಲ್ಬಿಟ್ಟೆ ನಾನು, ನನಗೆ ಸ್ವಲ್ಪ ಬೇಜಾರಾಯಿತು. ನಾನು ಫಸ್ಟೇ ನೋಡ್ಕೊಳ್ಳಿಲ್ಲ ದೊಡ್ಡದಕ್ಕೆ ಹಾಕ್ಕೋಬೇಕು ಅಂತ. ನೋಡಿ, ಈ ಥರ ಕೆಳಗಡೆ ಸ್ವಲ್ಪ ವೇಸ್ಟ್ ಆಯಿತು ಹಂಗೂ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪೌಡ್ರು ಮಾತ್ರ ನೀವು ತಿಂಗ್ಳಾನ್ಗಟ್ಲೆ ಹೊರಗಡೆ ಎಲ್ಲಾದರೂ ಹೋಗ್ತೀರಲ್ವ, ಟ್ರಿಪ್ ಹೋಗುವಾಗ ತೊಗೊಂಡೋಗಿ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ದುಡ್ಡು ಕೊಟ್ಟು ಆಗಾಗ್ಲ ಟೀ ಕುಡಿಯೋಕ್ಕಾಗಲ್ವಲ್ಲ, ಒಂದು ಕೆಟಲ್ ತೊಗೊಂಡೋಗಿ ಬಿಸಿನೀರು ಮಾಡ್ಕೊಳ್ಳೋಕ್ಕೆ. ಇಲ್ಲ ಅಂದರೆ ನೀವು ಬಿಸಿನೀರು ಮಾಡಿ ಪ್ಲಾಸ್ಕಿಗೆ ಹಾಕ್ಕೊಂಡೋಗಿ, ಅದು ಕೂಡ ಬಿಸಿಯಾಗೇ ಇರುತ್ತೆ. ಏನಿಲ್ಲ, ಈ ಪೌಡ್ರನ್ನ ಒಂದು ಚಮಚ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಟೀ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಟ್ಟಿದ್ದಾಯಿತು. ಒಂದು ಏರ್ಟೈಟ್ ಗಾಜಿನ ಬಾಟ್ಲಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ಸಾಧ್ಯವಾದಷ್ಟು. ಇದರಲ್ಲಿ ಏಲಕ್ಕಿ ಇದೆ, ಲವಂಗ ಇದೆ, ಶೀತ ಕೆಮ್ಮು ಈ ಥರ ಎಲ್ಲ ಆಗುತ್ತೆ ಅನ್ನೋ ಒಂದು ಟೆನ್ಷನ್ ಇರಲ್ಲ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಮಸಾಲ ಟೀ ಪುಡಿ ರೆಡಿ ಆಯಿತು. ಈಗ ಇದನ್ನು ನಾನು ಒಂದು ಗಾಜಿನ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನೋಡಿ, ಈ ಅದಕ್ಕಿರಬೇಕು, ಈ ಕಲರ್ ಕಾಣಿಸ್ಬೇಕು.
ನನ್ನ ಫ್ರೆಂಡ್ ಒಬ್ಬರು ಟ್ರಿಪ್ ಹೋಗ್ತಾ ಇದ್ದಾರೆ, ಮಕ್ಕಳಿಗೆಲ್ಲ ರಜೆ ಇದೆ ಅಂತ ನಾಳೆ ಸಂಜೆ ಹೋಗ್ತಾರೆ. ಅವ್ರಿಗೋಸ್ಕರ ಈ ಒಂದು ಟೀ ಪೌಡ್ರನ್ನ ಮಾಡಿ ಕೊಡ್ತಾ ಇರೋದು ನಾನು. ಈಗ ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ತುಂಬ ಜನ ಹೊರಗಡೆ ಹೋಗ್ತಾ ಇದ್ದಾರೆ. ನನಗೂ ಕೂಡ ಕ್ಲೌಡ್ ಕಿಚನ್ಗೆ ಸ್ವಲ್ಪ ರಜಾ ಇದೆ. ಈಗ ಜನವರಿ ನೆಕ್ಸ್ಟ್ ಜನವರಿ ನನಗೆ ಐದನೇ ತಾರೀಕು ತನಕ ರಜಾ. ಯಾಕೆಂದರೆ ನನ್ನ ರೆಗ್ಯುಲರಾಗಿ ಊಟ ತೊಗೊಳ್ಳುವಂಥ ಕಸ್ಟಮರೆಲ್ಲ ರಜಾ ಕೊಟ್ಟು ಹೊರಗಡೆ ಹೋಗಿದ್ದಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಫ್ರೀ ಆಗಿರೋದ್ರಿಂದ ಈ ಥರ ಎಲ್ಲ ರೆಡಿ ಮಿಕ್ಸ್ ಎಲ್ಲ ಮಾಡಿ ಕೊಡ್ತಾಯಿದ್ದೀನಿ ತುಂಬ. ಈಗ ಇದನ್ನು ಉಪಯೋಗಿಸ್ಕೊಂಡು, ಅಂದರೆ ಈ ಪೌಡ್ರನ್ನ ಉಪಯೋಗಿಸ್ಕೊಂಡು ಟೀ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಹದ ಬೇಕು ಆ ಹದಕ್ಕೆ ನೀವು ಈ ಪುಡಿನ ಹಾಕ್ಕೋಬೋದು. ನಾನು ಒಂದು ಚಮಚ ಹಾಕ್ಕೊತಾ ಇದ್ದೀನಿ. ಒಂದು ಚಮಚ ಹಾಕ್ಕೊಂಡ್ರೆ ಸಾಕು. ನಿಮಗೆ ಲೈಟಾಗಿ ಬೇಕಂದರೆ ಅದನ್ನು ನಿಮ್ಮ ಹೆಚ್ಚು ಕಮ್ಮಿ ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನು ಕೆಟಲಲ್ಲಿ ನೀರು ಕಾಯಿಸಿಟ್ಕೊಂಡಿದ್ದೆ. ಈಗ ಈ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ನೋಡಿ ಟೀ ರೆಡಿ ಆಗುತ್ತೆ. ಯಾವುದೇ ರೀತಿ ಶೋಧಿಸೋ ಅಂಥ ಅವಶ್ಯಕತೆ ಇರಲ್ಲ. ಟೀ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹೊರಗಡೆ ಹೋದರೆ ಯಾವಾಗಲೂ ದುಡ್ಡು ಕೊಟ್ಟು ತಗೊಳ್ಳೋ ಅಂಥ ಅಗತ್ಯ ಅಂತೂ ಖಂಡಿತ ಇರಲ್ಲ. ಈ ರೀತಿ ಪೌಡ್ರು ಮಾಡಿ ತಗೊಂಡೋಗಿ ಸುಮಾರು ಒಂದು ಐವತ್ತು ರೂಪಾಯಿ ಖರ್ಚು ಮಾಡಿದರೆ ಸಾಕು. ನೀವು ಬರೋವರೆಗೂ ನೀವು ಆರಾಮಾಗಿ ಟೀ ಕುಡ್ಕೊಂಬರ್ತೀರ. ಟ್ರಿಪ್ ಮುಗಿಸ್ಕೊಂಡು ಬರೋವರೆಗೂ ಈ ರೀತಿ ಟೀನ ಟೀ ಪುಡಿನ ಮಾಡಿ ತಗೊಂಡೋಗಿ ತುಂಬಾ ಚೆನ್ನಾಗಿರುತ್ತೆ. ಇನ್ಸ್ಟೆಂಟ್ ಟೀ ಪುಡಿ ಇದು. ಟೀ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಮಸಾಲೆ ಟೀನ ಈ ಚಳಿಗಾಲದಲ್ಲಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ. Okay, thank you so much video ನೋಡಿದ್ದಕ್ಕೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಕೂಡ ನಮಸ್ಕಾರ ವಿಡಿಯೋ ನೋಡಿದ್ದಕ್ಕೆ.